Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to new vlog. ಇವತ್ತೊಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಏನಪ್ಪ ಅಂತ ಅಂದರೆ ಮಂಗಳವಾರ, ಅದರಲ್ಲೂ ನಾಗರ ಪಂಚಮಿ ಹಬ್ಬ. ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾಗರ ಪಂಚಮಿ ಹಬ್ಬನ ಏನು ಗ್ರ್ಯಾಂಡಾಗಂತ ಏನು ಮಾಡಲ್ಲ, ಸಿಂಪಲ್ ಪೂಜೆ ಮಾಡ್ಕೊಳ್ತೀನಿ. ಅಮ್ಮ ಮನೇಲಿದ್ದಾಗ ಅಂದರೆ ಮದುವೆಗೆ ಮುಂಚೆ ಸೇಮ್ ಗೌರಿ ಹಬ್ಬದಲ್ಲಿ ಮಾಡ್ತಾರಲ್ಲ ತಂಬಿಟ್ಟುಗೆಲ್ಲ ಮಾಡಿ, ಸೊ ಆ ಥರ ಮಾಡ್ಕೊಂಡೋಗಿ ನಾಗರಕಲ್ಲಿಗೆ ಮುಕ್ತಿನಾಗ ಟೆಂಪಲ್ ಇದೆ ಗೊತ್ತಾ, ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬೆಳಗಿನ ಜಾವ ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ. ಆ್ಯಂಡ್ ದೇವಸ್ಥಾನದೊಳಗಡೆ ಗರ್ಭಗುಡಿಗೆ ಬಿಡ್ತಾರೆ ಈ ಟೈಮಲ್ಲಿ ಮುಕ್ತಿನಾಗ ಟೆಂಪಲಲ್ಲಿ. ಸೊ ಈ ಥರ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ವಿ. ಮದುವೆ ಆದಮೇಲೆ ಎಲ್ಲ ಮಿಸ್ ಆಗೋಯ್ತು. ಅಂದರೆ ನಾರ್ಮಲ್ ನಾಗರಕಲ್ಗೆ ಹೋಗಿ ಪೂಜೆ ಮಾಡ್ಕೊಬರ್ತೀವಿ ಅಷ್ಟೇ, ತಂಬಿಟ್ಟು ಆ ಥರ ಎಲ್ಲ ಮಾಡ್ಕೊಂಡು ಹೋಗೋದಕ್ಕಾಗಲಿಲ್ಲ. ಸಿಂಪಲ್ಲಾಗಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ ಈಗ ಮನೇಲಿ. ಸಿಂಪಲ್ಲಾಗಿ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ರಾಮನಗರದಲ್ಲಿ ಬಂಡೆ ನಾಗಪ್ಪ ಅಂತ ಇದೆ, ಚಿಕ್ಕೇನಹಳ್ಳಿ ಅಂತ ಬರುತ್ತೆ ಅಂಜನಾಪುರದ ಹತ್ರ. ಸೊ ಅಲ್ಲಿ ನಾನು ಮುಂಚೆ ಹೋಗ್ತಾ ಇದ್ದೆ, ನನಗೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಗೆ ಹೋದ್ಮೇಲೆ ಎಲ್ಲ ಒಳ್ಳೆಯದೇ ಆಗಿತ್ತು. ಸೊ ಇವತ್ತು ಎಷ್ಟೋ ವರ್ಷ ಆಗೋಗಿತ್ತು, ಮದುವೆ ಆದಮೇಲಂತೂ ಹೋಗೇ ಇಲ್ಲ ಅಂತ ಅನ್ಕೋತೀನಿ ನಾನು ಅಲ್ಲಿಗೆ. ಸೊ ಇವಾಗ ಹೋಗ್ತಾ ಇದ್ದೀನಿ, ಹೋಗಬೇಕು ಅಂತ ಅನ್ಸ್ಬಿಟ್ಟಿದೆ, ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಹೇಗಿದ್ರು ಶಾಪ್ ಹತ್ರ ಹೋಗಬೇಕಲ್ಲ, ಸೊ ಫಸ್ಟು ಅಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಾರ್ಮಲ್ ಪೂಜೆ ಎಲ್ಲ ಮಾಡಿಕೊಂಡು ಹಾಲೆಲ್ಲ ಅಭಿಷೇಕ ಮಾಡಿಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ವ್ಲಾಗ್ ಇದಾಗಿರುತ್ತೆ. ಯಾರ್ಯಾರ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ನಾಗರ ಪಂಚಮಿ ಹಬ್ಬನ. ಆ್ಯಂಡ್ ನನ್ನ ಮನೇಲಿ ಇಷ್ಟೇ ಸಿಂಪಲ್ಲು. ಅಮ್ಮ ಮನೇಲಿ ಇದ್ದಿದ್ರೆ, ಇವಾಗೂ ಅಲ್ಲೇ ಇದ್ದಿದ್ರೆ ಅಮ್ಮ ಏನಾದ್ರು ಮಾಡಿಕೊಟ್ಟಿರೋರು, ಹೋಗಿ ತೊಗೊಂಡೋಗ್ಬೋದಾಗಿತ್ತು. ಆ್ಯಂಡ್ ನನಗೆ ತಂಬಿಟ್ಟು ಅಂದರೆ ಕರೆಕ್ಟಾಗಿ ಮಾಡೋಕ್ಕೆ ಬರೋಲ್ಲ ನನಗೆ ಹದವಾಗಿ. ಸೊ ಅದಕ್ಕೆ ಸುಮ್ಮನೆ ಯಾಕೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾರ್ಮಲ್ ಪೂಜೆ, ಹೆಂಗಿದ್ರು ಮದುವೆ ಆದಮೇಲೆ ನಾರ್ಮಲ್ ಸಿಂಪಲ್ ಪೂಜೆನೇ ಮಾಡ್ಕೊಳ್ತಾ ಇರೋದ್ರಿಂದ ಪ್ರಾಬ್ಲಮ್ ಏನಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅದಕ್ಕೆ ಹೋಗ್ತಾ ಇದ್ದೀನಿ ಟೆಂಪಲ್ ಹತ್ರ. ನಿಮಗೂ ತೋರಿಸ್ತೀನಿ ಆ ದೇವಸ್ಥಾನ, ಬಂಡೆ ನಾಗಪ್ಪ ಅಂತ. ಆ ದೇವಸ್ಥಾನ ಹೇಗಿದೆ, ಎಲ್ಲಿದೆ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡಿ ತಿಂಡಿ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಶಾಪ್ ಹತ್ರ ಹೋಗಬೇಕು, ಅಲ್ಲೂ ಪೂಜೆ ಮಾಡಬೇಕಲ್ಲ. ಸೊ ಇಬ್ಬರು ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾನು ದೇವ್ರ ಮನೆನ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನಮಗೆ ಹೇಳದ್ನಲ್ಲ, ಪ್ರತಿ ಸಾರಿನೂ ಹೇಳ್ತಾ ಇರ್ತೀನಿ, ನಮ್ಗೆ ಹೂವದ ಪ್ರಾಬ್ಲಮ್ ಇರಲ್ಲ. ಸೊ ಪತ್ರೆ ಅಂತೂ ಇದ್ದೇ ಇರುತ್ತೆ ನಮಗೆ, ಮರನೇ ಇದೆ ಮನೆ ಮುಂದೆ. ಸೊ ಹಾಗಾಗಿ ಹೂವಕ್ಕೇನು ಪ್ರಾಬ್ಲಮ್ ಇಲ್ಲ. ಹೂವದ ರೇಟ್ ಮಾತಾಡ್ಸೋಕ್ಕಾಗ್ತಾಯಿಲ್ಲ. ಹಬ್ಬ ಇನ್ನೂ ಗೌರಿ ಹಬ್ಬ ಎಲ್ಲೋ ಇದೆ, ವರಮಹಾಲಕ್ಷ್ಮಿ ಹಬ್ಬ ನೆಕ್ಸ್ಟ್ ವೀಕ್ ಬರ್ತಿದೆಯಲ್ಲ. ಸೊ ಹೂವದ ರೇಟೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಪತ್ರೆ ಹೂವನೇ ಇತ್ತಲ್ಲ ಅಂದ್ಬಿಟ್ಟು ಪತ್ರೆ ಹೂವನ್ನೆಲ್ಲ ಕಿತ್ಕೊಬಂದು ಸ್ವಲ್ಪ ಚೆಂಡು ಹೂವು ಎಲ್ಲ ಬಿಟ್ಟಿತ್ತು, ಸಾವಂತಿಗೆ ಒಂಥರ ಚೆಂಡು ಹೂವು ಥರನೇ. ಸೊ ಈ ಥರ ಎಲ್ಲ. ಸೊ ಇದನ್ನೆಲ್ಲ ಇವಾಗ ಮುಡಿಸಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ರೆಡಿ ಆಗಿದ್ನಲ್ಲ, ಸೊ ಹಾಗಾಗಿ ಇವಾಗ ಕೈಗೆಲ್ಲ ಬಳೆ ಎಲ್ಲ ಹಾಕ್ಕೊಂಡು ಬಂದು ಪೂಜೆ ಮಾಡೋಣ ಅಂತ ಫಸ್ಟೇ ರೆಡಿ ಮಾಡಿ ಇಟ್ಬಿಟ್ಟೆ. ಸಿಂಪಲ್ ಪೂಜೆ, ಮೊನ್ನೆ ಎಲ್ಲ ಕ್ಲೀನ್ ಮಾಡಿದರು. ಸೊ ಹಾಗಾಗಿ ಸಿಂಪಲಾಗಿ ಹಂಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಪೂಜೆ ಸ್ಟಾರ್ಟ್ ಮಾಡಬೇಕು.
ಪೂಜೆ ಎಲ್ಲ ಮುಗೀತು. ಏನೋ ಒಂಥರ ಖುಷಿ, ದೀಪ ಎಲ್ಲ ಹಚ್ಚಿ ಕಡ್ಡಿ ಎಲ್ಲ ಹಚ್ಚಿ ಪೂಜೆ ಮಾಡಾದಮೇಲೆ ನೋಡೋದಕ್ಕೆ ಒಂಥರ ಚೆನ್ನಾಗಿ ಕಾಣ್ತಾ ಇರುತ್ತೆ ದೇವರು. ಸೊ ಹಾಗಾಗಿ ನಂಗೆ ಇಷ್ಟ ಈ ಥರ ಎಲ್ಲ ಅಲಂಕಾರ ಮಾಡೋದಕ್ಕೆ. ಆ್ಯಂಡ್ ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು ತಿಂಡಿ ಮಾಡಿಕೊಂಡು. ಆ್ಯಂಡ್ ಇವತ್ತು ಇನ್ನೊಂದು ಏನಂದರೆ, ನಮ್ಮ ಮಾವ ತೀರೋಗಿ 4 ವರ್ಷ ಆಗಿದೆ. ಸೊ ಆ ಒಂದು ಪೂಜೆನೂ ಕೂಡ ಇವತ್ತು ಮಾಡ್ಕೋಬೇಕು. ನನಗೆ ಮರೆತು ಹೋಗಿತ್ತು, ಬೆಳಿಗ್ಗೆ ಸಡನ್ನಾಗಿ ಫ್ಲ್ಯಾಶ್ ಆಯಿತು ನಮಗೆ. ಸೊ ಡೇಟು ಕೂಡ ಮರ್ತೋಗಿತ್ತು, ಟೆನ್ಷನ್, ವರ್ಕ್ ಪ್ರೆಷರಲ್ಲಿ. ಸೊ ಇವತ್ತು ಪೂಜೆ ಮಾಡಲೇಬೇಕು. ಶಾಪ್ಗೆ ಅರ್ಧ ದಿನ ಹೋಗಿಲ್ಲ ಅಂದರೂ ಚಿಂತೆ ಇಲ್ಲ. ಸೊ ಹಾಗಾಗಿ ಇವಾಗ ತಿಂಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಡ್ತೀವಿ. ದೇವಸ್ಥಾನದಿಂದ ಬರ್ತಾ ಏನೂ ಐಟಮ್ ತಂದಿಲ್ಲ. ಸೊ ಹಾಗಾಗಿ ಹಾರ ಏನಾದ್ರು ಸ್ವಲ್ಪ ಏನಾದ್ರು ತೊಗೊಂಬರ್ಬೇಕು ಪೂಜೆಗೆಲ್ಲ. ಹಾಗಾಗಿ ತೊಗೊಂಬಂದ್ಬಿಡೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಇಬ್ಬರು ಹೋಗ್ತೀವಿ. ಪೂಜೆ ಮುಗಿಸ್ಕೊಂಡು ಅಲ್ಲಿ ದೇವಸ್ಥಾನದಲ್ಲಿ ಬರ್ತಾ ಅಂದರೆ ಪೂಜೆ ಎಲ್ಲ 2 ಗಂಟೆ ಒಳಗಡೆ ಮಾಡ್ಕೊಂಬಿಡ್ಬೇಕು. ಸೊ ಹಾಗಾಗಿ ಹೊರಡ್ತಾ ಇದ್ದೀವಿ. ಆ ಒಂದು ಪೂಜೆ ಮುಗಿಸ್ಕೊಂಡು ಮಧ್ಯಾಹ್ನ ಶಾಪ್ ಹತ್ರ ಹೋಗ್ತೀವಿ. ಸೊ ಇಷ್ಟು ಪೂಜೆ ಏನೇನು ಮಾಡ್ತೀವಿ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇವಾಗ ಟೆಂಪಲ್ಗೆ ಹೊರಡಬೇಕು ತಿಂಡಿ ಮಾಡಿಕೊಂಡು.
ಫೈನಲಿ ಇವಾಗ ಬೈಕಲ್ಲಿ ಹೊರಟ್ವಿ. ಇನ್ನೇನು ನಿಯರ್ ಬೈ ಟೆಂಪಲ್ ಹತ್ರ ಇದ್ದೀವಿ. ಬೆಳಗ್ಗೆನೆ ವೆದರು ಜಿಡಿ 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 ಮಳೆ ಬರ್ತಾಯಿತ್ತು. ಸೊ ಇರಿಟೇಷನ್ ಆಗ್ತಾಯಿತ್ತು, ಮಳೆ ಬೇರೆ ಎಲ್ಲಿ ಜೋರಾಗಿ ಬಂದ್ಬಿಡುತ್ತೋ ಅಂದ್ಕೊಂಡ್ವಿ. ಎಷ್ಟೋ ದಿನ ಆದಮೇಲೆ ಹೋಗ್ತಾ ಇದ್ದೀನಿ. ಮದುವೆ ಆದಮೇಲೆ ಇದು ಸೆಕೆಂಡ್ ಟೈಮ್ ಅನಿಸುತ್ತೆ ನಾನು ಹೋಗ್ತಾ ಇರೋದು, ಹೋಗೋಕ್ಕೆ ಆಗಿರಲಿಲ್ಲ. ಸೊ ಖುಷಿ ಆಗ್ತಾ ಇದೆ, ಹೋಗ್ತಾ ಇದ್ದೀನಲ್ಲ ಫೈನಲಿ ಟೆಂಪಲ್ಗೆ ಅಂತ. ನೋಡ್ತಾ ಇರ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂತ. ನಾನು ಬರ್ತಿದ್ದಾಗ ಇಷ್ಟು ಗ್ರ್ಯಾಂಡಾಗಿ ಇದನ್ನು ಸೆಲೆಬ್ರೇಟ್ ಮಾಡ್ತಾ ಇರಲಿಲ್ಲ. ಬಟ್ ಇತ್ತೀಚೆಗೆ ಇದನ್ನು ಸ್ವಲ್ಪ ಪಾಪ್ಯುಲರ್ ಆದಂಗೆ ಆದಂಗೆ ಎಲ್ಲ ಸೆಲೆಬ್ರೇಷನ್ ತುಂಬ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಅನ್ನದಾನ ಎಲ್ಲ ಮಾಡ್ತಾ ಇದ್ದಾರೆ ಆ ಕಡೆ. ಸೊ ಇಲ್ಲಿ ಎಲ್ಲ ಹೊರಗಡೆ ಮಾಡ್ತಾ ಇದ್ದಾರೆ. ನಾನು ಫಸ್ಟ್ ಮಾಡ್ತಿದ್ದಾಗ ಒಳಗಡೆನೆ ಹೋಗಿ ಪೂಜೆ ಮಾಡ್ಕೊಂಬರ್ತಿದ್ವಿ ಅಮ್ಮ ನಾನು ಎಲ್ಲ. ಬಟ್ ಈ ಟೈಮು ಒಳಗಡೆ ಬಿಡ್ತಾ ಇಲ್ಲ. ಸೊ ಎಲ್ಲ ಹೊರಗಡೆನೇ ಮಾಡ್ಕೊಳ್ತಾ ಇದ್ದಾರೆ ಪೂಜೆ ಎಲ್ಲ. ಸೊ ನಾನು ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಲೇಟಾಗಿ ಬಂದಿದ್ದಕ್ಕೆ ಜನ ಕಮ್ಮಿ ಆಗಿದ್ದಾರೆ ಅಂತ ಅನ್ಕೋತೀನಿ. ಮುಂಚೆನೇ ಬಂದಿದ್ದರೆ ತುಂಬ ಇನ್ನೂ ಕ್ರೌಡ್ ಆಗ್ತಿತ್ತು ಅಲ್ಲಿ.
ಇದೇ ಟೆಂಪಲ್ಗೆ ನಾನು ಬೆಳಗಿನ ಜಾವ 4 ಗಂಟೆಗೆ ಎದ್ದು ಬಂದು ಒಳಗಡೆ ಹೋಗಿ, ಅಲ್ಲಿ ಬಂಡೆ ಮೇಲೆ ನಾಗಪ್ಪ ಮೂಡಿದೆ. ಸೊ ಅಲ್ಲಿ ಒಳಗಡೆ ಹೋಗಿ ನಾನು ಕೈಯಾರೆ ನಾನೇ ಅದನ್ನೆಲ್ಲ ಸ್ವಚ್ಛ ಮಾಡಿ ಅಲಂಕಾರ ಮಾಡಿ ಬರ್ತಾಯಿದ್ದೆ ನಾನು. ಸೊ ಈ ಟೈಮು ಒಳಗಡೆ ಹೋಗೋದಕ್ಕಾಗ್ತಾಯಿಲ್ಲ, ಬಟ್ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ ನೋಡಿ, ನೋಡೋದಕ್ಕೆ ಕಣ್ಣು ಸಾಲ್ತಾ ಇಲ್ಲ. ಅಲ್ಲಿ ನಿಮ್ಗೊಂದು ಗೋಲ್ಡ್ ಕಲರ್ದು ಕಾಣಿಸ್ತಾ ಇರ್ಬೋದು, ಅದೇ ಬಂಡೆ ಮೇಲೆ ಮೂಡಿರೋದು ಅದೇನೇ. ಅಲ್ಲಿ ಇದ್ದಾರೆ, ನಿಜವಾಗ್ಲೂ ಇದ್ದಾರೆ. ದೇವ್ರು ಇಲ್ಲ ಅನ್ನೋರಿಗೆ ಇದು ಒಂದು ಸಾಕ್ಷಿಯಾಗಿ ನಿಂತ್ಕೊಳ್ಳುತ್ತೆ, ದೇವ್ರು ಇದ್ದಾನೆ ಅಂತ ಹೇಳೋದಕ್ಕೆ. ಆ್ಯಂಡ್ ಇಲ್ಲಿ ಸಂಚಾರ ಎಲ್ಲ ಮಾಡುತ್ತೆ, ಬಟ್ ಇದುವರೆಗೂ ಯಾರಿಗೂ ತೊಂದರೆ ಮಾಡಿಲ್ಲ. ನಾನು 4 ಗಂಟೆ ರಾತ್ರಿಗೆ ಎದ್ದೋಗಿ ಇಡೀ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಚ್ಛ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬರ್ತಿದ್ದೆ. ಬೆಳಗಿನ ಜಾವ ಸೂರ್ಯ ಹುಟ್ಟಿದ ಮೇಲೆ ಬರ್ತಾಯಿದ್ದೆ. ಸೊ ಒಂದು ಖುಷಿ ಇತ್ತು ನನಗೆ. ಅದೆಲ್ಲ ನೋಡಿಕೊಂಡು ವೀಡಿಯೋ ಮಾಡ್ತಾಯಿದ್ದೆ, ಅದನ್ನೇ ಖುಷಿ ಪಟ್ಕೊಂಡು ಬರ್ತಾಯಿದ್ದೆ. ಹಾಗೆ ಬರ್ತಾ ಇಲ್ಲಿ ಆಚೆ ಕಂಕಣ ಕಟ್ಕೊತಾ ಇದ್ವಿ. ಪೂಜೆಗೆ ಇಟ್ಟಿದ್ದೆ ಅಲ್ಲಿ, ಓಕೆನಾ. ಫಸ್ಟೇ ಎತ್ತಿ ಕವರ್ಗೆ ಹಾಕೊಂಡ್ಬಿಟ್ಟೆ, ಆಮೇಲೆ ಕಟ್ಕೊಳ್ಳೋಣ ಅಂತ. ಯಾಕೆಂದರೆ ಅಲ್ಲಿ ಜನ ರಶ್ ಇದ್ರಲ್ವ, ಎಲ್ಲ ಮಿಕ್ಸಪ್ ಆಗಿಬಿಡ್ತಾಯಿತ್ತು. ಸೊ ಮಿಸ್ ಆಗಿಬಿಡುತ್ತೆ ಅನ್ನೋ ಕಾರಣ ಕವರ್ಗೆ ಹಂಗೆ ಹಾಕ್ಕೊಂಡಿದ್ದೆ. ಹೋಗ್ಬೇಕಾದ್ರೆ ಕಟ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಟೆಂಪಲಿಂದ ಹೊರಡ್ತಾ ಇದ್ವಿ. ಖುಷಿ ಆಯಿತು ದೇವಸ್ಥಾನ ಆ ಥರ ಅಲಂಕಾರ ಮಾಡಿರೋದು ನೋಡಿ. ನಾನು ಮುಂಚೆ ಬರ್ತಿದ್ನಲ್ಲ ಅನ್ನೋದೊಂದು ನೆನಪಾಯಿತು ನನಗೆ ಆವತ್ತಿನ ದಿನಗಳು ಎಲ್ಲ. ಸೊ ಈಗ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಈಗ ಆನ್ the way ಹೋಗ್ತಾ ಆ್ಯಂಡ್ ನನಗಲ್ಲಿ ಅರ್ಶಿನ ಕುಂಕುಮ ಕೊಟ್ಟರು, ಅದಕ್ಕೆ ಹಣೆ ಮೇಲೆ ಫುಲ್ಲು ಏಕ ಕುಂಕುಮ ಅಕ್ಷತೆ ಎಲ್ಲ ಹಂಗೆ ಇದೆ. ಆ್ಯಂಡ್ ಬರ್ತಾ ಅಲ್ಲೆಲ್ಲ ಅರ್ಶಿನ ಕುಂಕುಮ ಕೊಡ್ತಾಯಿದ್ರಲ್ಲ, ಸೊ ಹಾಗಾಗಿ ಅದನ್ನು ತೊಗೊಂಡು ಹಂಗೆ ಹೊರಟಿದ್ದೀವಿ. ಆ್ಯಂಡ್ ಹೋಗ್ತಾ ಈಗ ಮಂಡಿ ಹತ್ರ ಹೋಗಬೇಕು, ಹೂವದ ಮಂಡಿ ಹತ್ರ ಹೂವು ತೊಗೊಂಡು ಆ್ಯಂಡ್ ಪೂಜೆ ಸಾಮಾನೆಲ್ಲ ತೊಗೋಬೇಕಲ್ಲ ಪೂಜೆಗಲ್ಲಿ ಸಮಾಧಿ ಹತ್ರ ಪೂಜೆ ಮಾಡ್ಕೊಬರೋದಕ್ಕೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಬೇಗನೆ ಮುಗೀತು ಪೂಜೆ, ರಶ್ ಇದ್ರೂ ಬೇಗ ಬೇಗ ಮಾಡ್ಕೊಂಡೆಲ್ಲ ಜನ ಮೂವ್ ಆಗ್ತಾ ಇದ್ದಾರಲ್ವ, ಸೊ ಅಷ್ಟೊಂದು ಪ್ರಾಬ್ಲಮ್ ಅನ್ನಿಸ್ಲಿಲ್ಲ. ಸೊ ಈಗ ಫೈನಲಿ ಹಾರ ತೊಗೊಳ್ಳೋಣ ಅಂತ ಬಂದಿದ್ದೀವಿ. 2 ಹಾರ ಬೇಕಿತ್ತು, ಫೋಟೋಗೊಂದು ಮತ್ತು ಅಲ್ಲಿ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಹಾರ ತೊಗೊಂಡ್ವಿ. ಹಬ್ಬಕ್ಕೆ ಮುಂಚೆನೇ ಇನ್ನೂ ಹಬ್ಬ ಬರ್ತಾ ಇದೆ, ಸೊ ಇಷ್ಟು ರೇಟ್ ಆಗ್ತಿದೆ ಹೂವು. ಇನ್ನೇನಾದ್ರು ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬದಲ್ಲಂತೂ ಮಾತಾಡ್ಸೋಕ್ಕೆ ಆಗಲ್ಲ, ಅಷ್ಟು ರೇಟ್ ಆಗ್ತಿದೆ. ಆ್ಯಂಡ್ ಇಲ್ಲೆಲ್ಲ ಪೂಜೆ ಸಾಮಾನು ಸೆಟ್ಟು ಹೊಸದು ತೊಗೊಬೇಕಲ್ಲ ಅಲ್ಲಿಗೆ, ಸೊ ಮನೇಲಿ ಏನು ಯೂಸ್ ಮಾಡಲ್ಲ, ಎಲ್ಲ ಹೊಸದೇ ತೊಗೊಳ್ಬೇಕಲ್ಲ, ಅದಕ್ಕೆಲ್ಲ ಒಂದು ಸೆಟ್ ಹಾಕಿಸ್ತಾ ಇದ್ವಿ. ಕಡ್ಡಿ, ಕರ್ಪೂರ, ಆಮೇಲೆ ದೀಪ ಎಲ್ಲ ಬೇಕಾಗಿತ್ತಲ್ಲ ಹಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಇರುತ್ತೋ ಇರಲ್ವೋ ಅಂದ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ವಿ.
ಸೊ ಹಾಗೆ ಇಲ್ಲಿ ಬರ್ತಾ ರಾಮನಗರದಲ್ಲಿ ಕುಮಾರ್ ಸ್ವೀಟ್ಸ್ ಅಂತ ಇದೆ. ಇಲ್ಲಿ ಫ್ರೆಶ್ ಆಗಿ ಸಿಗುತ್ತೆ. ಬೇರೆ ಬೇಕ್ರಿಗಳಲ್ಲೆಲ್ಲ ಸ್ಟಾಕ್ ಇಟ್ಕೊಂಡು ಕೊಡ್ತಾರೆ, ಬಟ್ ಇಲ್ಲಿ ಅವತ್ತಿಂದ ಅವತ್ತೇ ಖಾಲಿ ಮಾಡಿಬಿಡ್ತಾರೆ. ಸ್ವೀಟ್ಸ್ ಆಗಿರ್ಬೋದು, ಮಿಕ್ಸರ್ಸ್ ಆಗಿರ್ಬೋದು. ಆ್ಯಂಡ್ ನಾವು ಹೋದಾಗ ಮಿಕ್ಸರ್ಸು ಫುಲ್ ಖಾಲಿ ಆಗಿಬಿಟ್ಟಿತ್ತು. ಇನ್ನೊಂದು 10 ನಿಮಿಷ ವೆಯ್ಟ್ ಮಾಡಿ ಅಂದರು, ಬಟ್ ನಮ್ಗೆ ಟೈಮ್ ಆಗಿಬಿಟ್ಟಿತ್ತಲ್ಲ, ಸೊ ಹಾಗಾಗಿ ಬಂದುಬಿಟ್ಟು. ಸ್ವೀಟ್ಸ್ ಎಲ್ಲ ಫ್ರೆಶ್ ಆಗಿರುತ್ತೆ. ಅವತ್ತಿಂದ ಅವತ್ತೇ ಒಂದು 2 ಡೇಸ್ 3 ಡೇಸ್ ಒಳಗಡೆ ಎಲ್ಲ ಫುಲ್ ಖಾಲಿಯಾಗಿ ಮತ್ತೆ ರೀಸ್ಟಾಕ್ ಮಾಡ್ತಾರೆ. ಸೊ ಹಾಗಾಗಿ ನಾವು ಯಾವಾಗೇ ಸ್ವೀಟ್ಸ್ ತೊಗೊಂಡ್ರು, ಮಿಕ್ಸರ್ಸ್ಗಳು ತೊಗೊಂಡ್ರು ನಾವು ಅಲ್ಲೇ ತೊಗೊಳ್ತೀವಿ. ಆ್ಯಂಡ್ ತುಂಬ ವರ್ಷಗಳಿಂದ ಮಾಡ್ಕೊಂಬರ್ತಾ ಇದ್ದಾರೆ, ನಾವು ತುಂಬ ವರ್ಷದಿಂದನೂ ಇದ್ದಾರಂತೆ. ಸೊ ಹಾಗಾಗಿ ನಾವು ಅಲ್ಲೇ ತೊಗೊಂಡಿದ್ದು. ಬಟ್ ಮಿಕ್ಸರ್ ಒಂದು ಸಿಕ್ಕಲಿಲ್ಲ. ಈಗ ಮನೆ ಕಡೆ ಹೊರಟಿದ್ದೀವಿ ಇವಾಗ ಮನೆಗೆ.
ಈಗ ಹಿಂಗೆ ದಾರ ಹಾಕಿದ್ಯಲ್ಲ, ಮೇಲಕ್ಕೆ ಸಿಕ್ಸರ್ ಬೇಡ ಅಂತನಾ?
ಬೇಡ, ಹಾರ ಹಂಗೆ ಹಾಕೋದು.
ದೀಪ.
ಗಾಳಿ ಜಾಸ್ತಿ.
Good boy, good boy. ಕೂಚೋ ಅಲ್ಲೇ, ಕೂಚೋ ಕೂಚೋ ಕೂಚೋ, ಹಂಗೆ ಕೂಚೋ. ಅಲ್ಲಿ ಹೋಗ್ಬಾರ್ದು.
ಸುಮ್ಮನೆ ಕುತ್ಕೊಂತ ಹೂವು. ಬೆಳಿಗ್ಗೆನೆ ಬಂದಿಲ್ಲಲ್ಲ, ಕ್ಲೀನ್ ಮಾಡಿದರು. ಹಾಗಾಗಿ ಬೋಗಿ ತಕ್ಷಣ ರೆಡಿ ಮಾಡ್ಕೊಳ್ಳೋದಕ್ಕೆ ಇನ್ನೂ ಈಸಿ ಆಯಿತು ನಮಗೆ. ಸಿಂಪಲ್ಲಾಗೆ ಮಾಡ್ಕೊಂಡ್ವಿ. ಲಾಸ್ಟ್ ಇಯರ್ ಬೇಗ ಗೊತ್ತಾಗಿರೋದ್ರಿಂದ ಮನೇಲೆಲ್ಲ ಫೋಟೋ ಎಲ್ಲ ಟೇಬಲ್ ಮೇಲೆಲ್ಲ ಇಟ್ಟು ರೆಡಿ ಮಾಡಿದ್ವಿ. ಬಟ್ ಈ ಸಾರಿ ಲೇಟಾಗಿ ನೆನಪಾಗಿರೋದ್ರಿಂದ ನಮ್ಮ ಕೈಲಾದಷ್ಟು ನಾವು ಮಾಡಿದ್ವಿ. ಅವ್ರಿಗೆ ಖುಷಿ ಆಯಿತು ಅಂತ ಅನ್ಕೋತೀನಿ. ನಮ್ಮ ಮಾವಂಗೆ ಇದು ಖುಷಿ ಆಗಿರುತ್ತೆ. ಸೊ ನಾವು ಏನೇ ಮಾಡಿದ್ರು ಅವ್ರೇನು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬದುಕ್ದವ್ರಲ್ಲ. ಸೊ ಏನೇ ಸಿಕ್ಕಿದ್ರು ಅವ್ರು ಖುಷಿ ಪಡ್ತಾರೆ. ಸೊ ಹಾಗಾಗಿ ನಾವು ಮಾಡಿರೋ ಈ ಒಂದು ಪೂಜೆ ಕೂಡ ಅವ್ರಿಗೆ ಸಲ್ಲಿರುತ್ತೆ ಅಂತ ಅನ್ಕೋತೀವಿ. ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ. ನೆಕ್ಸ್ಟ್ ಇಯರಿಂದನೂ ಇನ್ನು ಸ್ವಲ್ಪ ಬೇಗ ನೆನಪಾದರೆ ಬೇಗ ಬೇರೆ ಥರ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇಲ್ಲಿ ಧೂಪ ಹಚ್ಚೋಣ ಅಂದ್ಬಿಟ್ಟು ಹಚ್ತಾ ಇದೆ. ತುಂಬ ಗಾಳಿ ಬರ್ತಾ ಇರ್ತಿತ್ತು, ಎಲ್ಲಿ ಯಾವುದು ಹಚ್ತಾನೆ ಇರಲಿಲ್ಲ. ಆದರೂ ಟೈಮ್ ಮಾಡ್ತಾ ಇದ್ದೆ, ಏನಾದ್ರು ಹತ್ಕೊಳ್ಳುತ್ತಾ ಅಂತ. ಸಿಕ್ಕಾಪಟ್ಟೆ ಗಾಳಿ ಇರೋದ್ರಿಂದ.
ನಿಂತ್ಕೋ, ಸರಿಯಾಗಿ ನಿಂತ್ಕೋ. ನಡಿ.
ಮುಖ ತುಳ್ಬಿಟ್ಟನು. ಆ್ಯಂಡ್ ನನ್ನ ಮಗ ಅಲ್ಲಿ ಹೊಲ ಬೇರೆ ಉತ್ತಿದ್ರ, ಮಣ್ಣಿತ್ತಲ್ಲ, ಹಿಂಗೆ ಓಡಾಡ್ತಿದ್ದ ಅಂದರೆ ಅವನದೇ ಒಂದು ಲೋಕದಲ್ಲಿದ್ದ. ಯಾವಾಗಲೂ ಒಳಗಡೆ ಕೂಡ ಹಾಕ್ಕೊಳ್ತೀವಿ, ಸೊ ಆಚೆ ಎಲ್ಲೂ ಬಿಡ್ತಾ ಇರಲಿಲ್ಲ. ಅವತ್ತು ಅವ್ನಿಗೇನೋ ಸಿಕ್ದಂಗೆ ಆಗೋಯ್ತು, ಫುಲ್ಲು ಹೊಲ ಎಲ್ಲ ಓಡಾಡ್ತಾ ಇದ್ದ. ಮಕ್ಕಳನ್ನ ಮಣ್ಣಲ್ಲಿ ಆಡೋದಕ್ಕೆ ಬಿಡಬೇಕಂತೆ. ಸೊ ವಿಟಮಿನ್ ಕೊರತೆ ಇರೋದ್ರಿಂದ, ಕೊರತೆ ಇರೋ ಮಕ್ಕಳಿಗೆ ಡಾಕ್ಟ್ರುಗಳೇ ಸಜೆಸ್ಟ್ ಮಾಡ್ತಾರೆ ಮಣ್ಣಲ್ಲಿ ಬಿಡಿ ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಹೆಂಗೋ ಒಂದೊಂದು ಸಿಕ್ಕಿದೆ ಚಾನ್ಸು ಅಂತ ಆಟ ಆಡ್ಕೊಂಡಿದ್ದಾನೆ. ನಾನು ಅದನ್ನೇ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಫುಲ್ಲು ಹೊಲ ಎಲ್ಲ ಓಡಾಡ್ತಾ ಇದ್ದ. ನಾವು ಇವಾಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ. ನಾವು ಶಾಪ್ ಹತ್ರ ಹೋಗ್ಬೇಕಲ್ಲ, ಲೇಟ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಪೂಜೆ ಮಾಡ್ಕೊಂಡ್ವಿ. ಮಧ್ಯಾಹ್ನ ಅಲ್ಲೇ 1 o'clock ಏನೋ ಆಗೇ ಬಿಟ್ಟಿತ್ತು ಟೈಮು. ಸೊ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ. ಸೊ ಹಾಗಾಗಿ ಪೂಜೆ ಎಲ್ಲ ಚೆನ್ನಾಗಾಯ್ತಲ್ಲ, ಈಗ ಮನೆ ಕಡೆ ಹೊರಟಿದ್ದೀವಿ. ಅವ್ನು ಆಲ್ರೆಡಿ ಬೈಕ್ ಹತ್ತಿ ನಿಂತ್ಕೊಂಬಿಟ್ಟ ನನ್ನ ಮಗ. ಅವ್ನು ಬೈಕ್ ಕಂಡ್ರೆ ಆಸೆ ಓಡಾಡೋದಕ್ಕೆ. ಸೊ ಈಗ ಹೊರಡ್ತಾ ಇದ್ದೀವಿ.
ಸೊ ಫೈನಲಿ ಪೂಜೆ ಎಲ್ಲ ಚೆನ್ನಾಗಾಯಿತು. ದೇವಸ್ಥಾನದಲ್ಲಿ ಮಾಡಿದ್ದು ಮತ್ತು ಅಲ್ಲಿ ಹೋಗಿ ನಮ್ಮ ಮಾವಂದು ಕಾರ್ಯ ಮಾಡಿದ್ದೆಲ್ಲ ಖುಷಿ ಆಯಿತು. ಸೊ ಶಾಪ್ ಹತ್ರ ಹೋಗೋಷ್ಟರಲ್ಲಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ನಾವು ಓಪನ್ ಮಾಡಿದಾಗಲೇ 1:30ನೋ 1:45 ಆಗಿಬಿಟ್ಟಿತ್ತು. ಹಾಫ್ ಡೇ ಕ್ಲೋಸ್ ಮಾಡ್ದಂಗೆ ಆಗೋಯಿತು. ಆದರೂ ಹಾಫ್ ಡೇ ಏನಾದ್ರು ತೆಗಿಲೇಬೇಕಲ್ಲ. ಇವ್ರು 9:30, 8, 9:30ವರೆಗೂ ಇರ್ತಾರೆ. 9 ಒಂದೊಂದು ಟೈಮ್ ಕಸ್ಟಮರ್ ಇದ್ದಂಗೆ ಇರ್ತಾರಲ್ಲ. ಸೊ ಹಾಗಾಗಿ ಓಪನ್ ಮಾಡಿದ್ವಿ, ಪೂರ್ತಿ ಕ್ಲೋಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವಾಗ ಮನೆಗೆ ಬಂದು ನಾನು ಶಾಪಲ್ಲೇ ಇದ್ದೆ ಸ್ವಲ್ಪ ಸಂಜೆವರೆಗೂ. ಈಗ ಬಂದಿದ್ದೀನಿ. ವೆದರ್ ಫುಲ್ಲು ಕೋಲ್ಡು, ಇಲ್ಲಿ ಫುಲ್ಲು ಮಳೆ ಬರ್ತಾನೇ ಇರುತ್ತೆ, ಸುರಿತಾನೇ ಇರುತ್ತೆ. ಬೇಜಾರಪ್ಪ ಆ ಥರ ಇದ್ದರೆ ವೆದರು. ಸೊ ಇವಾಗ ಕಾಫಿ ಮಾಡ್ತಾಯಿದ್ದೀನಿ, ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಚಳಿಗೆ. ಆ್ಯಂಡ್ <clears throat> ಇವಾಗ ಪೂಜೆ ಮಾಡಬೇಕು. ಫ್ರೆಶ್ ಅಪ್ ಹಾಕಿದ್ದೀನಿ, ಮುಖ ಕಾಲು ಕೈ ತೊಳ್ಕೊಂಡು ಬಂದಿದ್ದೀನಿ. ಈಗ ಸಂಜೆ ಈವ್ನಿಂಗ್ ದೀಪ ಹಚ್ಬೇಕಲ್ಲ ಸ್ವಲ್ಪ, ಹಾಗಾಗಿ ಸ್ವಲ್ಪ ಕೋಲ್ಡ್ ಆಗ್ತಾಯಿದೆ ನನಗೆ. ಮಾರ್ನಿಂಗ್ ಹೆಂಗೆ ಗೊತ್ತಾ, ಈ ವೆದರಲ್ಲಿ ಬೇಗ ಎದ್ದರೆ ಆಗಲ್ಲ, ಹೆವಿ ಕೋಲ್ಡ್ ಆಗ್ತಾ ಇರುತ್ತೆ ನನಗೆ. ಸೊ ಬೆಳಗ್ಗೆಯಿಂದ <clears throat> scene start ಆಗ್ತಾನೆ ಇದೆ, ಕಫ ಥರನೂ ಆಗ್ತಾಯಿದೆ ನನಗೆ. ಆ್ಯಂಡ್ ನೀರು ಮುಟ್ಟಿದ್ರೆ ಆಗಲ್ಲ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಕೋಲ್ಡು ಮೈ ಥರ ಸ್ವಲ್ಪ. ಸೊ ಹಾಗಾಗಿ ಸ್ವಲ್ಪ ಕೋಲ್ಡ್ ಆಗ್ತಾಯಿದೆ, ತಲೆಯೆಲ್ಲ ದಿಮ್ಮಂತ ಇದೆ. ಈ ವೆದರ್ ಬಂತು ಅಂದರೆ ನನಗೆ ಇವಾಗೆ ಅಂತಲ್ಲ, ಅವಾಗಿಂದ ನಂದು ಇದೇ ಪ್ರಾಬ್ಲಮ್ಮು. ಇವಾಗ ಪೂಜೆ ಮಾಡಿ ಮುಗಿಸ್ಬೇಕು. ಪೂಜೆ ಆದಮೇಲೆ ಕಾಫಿ ಕುಡಿಬೇಕು. ಕಾಫಿಗೆ ಇಟ್ಟಿದ್ದೀನಿ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಂದು ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು.
ಈ ವೆದರ್ ನಿಜವಾಗ್ಲೂ ಆಗಲ್ಲ, ಫುಲ್ ಬ್ಲಾಕ್ ಥರನೇ ಆಗ್ಬಿಟ್ಟಿದೆ ನನಗೆ. ಫುಲ್ ಬೆಳಗ್ಗೆ ಎದ್ದಾಗಲೇ ಅಂದ್ಕೊಂಡೆ ನಾನು, ಈ ಚಳಿಗೆ ಎದ್ದೇಳೋಕ್ಕೆ ಆಗ್ತಾಯಿಲ್ಲ. ಊರುಗಳ ಕಡೆ ಅಂತೂ ನಮ್ಮದು ಬೇರೆ ಸಿಂಗಲ್ ಮನೆನಾ, ಸುತ್ತಲೂ ಮುತ್ತಲು ಫುಲ್ ಮರ ಥರನೇ, ಚಳಿ ಗಾಳಿ ಬೀಸ್ತಾ ಇರುತ್ತೆ, ಇನ್ನೂ ಮಲ್ಕೊಳ್ಳೋಣ ಅನ್ನಿಸ್ತಾ ಇರುತ್ತೆ. ಬಟ್ ಬೆಳಗ್ಗೆ ಬೇಗ ಎದ್ದೇಳಬೇಕಾಗಿತ್ತು, ಎದ್ದಿದ್ದೀನಿ. ಆ್ಯಂಡ್ ತುಂಬ ಲೇಟಾಗಿ ನಮಗೆ ನೆನಪಾಗಿದ್ದು, ಅಂದರೆ ಇವತ್ತು 29 ಅನ್ನೋದೇ ಮರ್ತೋಗಿದ್ದೀವಿ ನಾವು, ಯಾವುದೋ ಬೇರೆ ಟೆನ್ಷನಲ್ಲಿದ್ವಿ ಸ್ವಲ್ಪ. ಬಟ್ ಮಾರ್ನಿಂಗ್ ಪೂಜೆ ಮಾಡ್ಬೇಕಾದ್ರೆ ಸಡನ್ನಾಗಿ ಫ್ಲ್ಯಾಶ್ ಆಗಿ ಅವಾಗ ಹೋಗಿ ಅರೇಂಜ್ ಮಾಡಿಕೊಂಡು ತೊಗೊಂಡು ಎಲ್ಲ ಬಂದು ಮಾಡಿದ್ದು. ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೀವಿ, ನಮ್ಮ ಮನಸ್ಸಿಂದ ಮಾಡಿದ್ದೀವಿ. ಸೊ ಅವ್ರಿಗೆ ಏನೇ ಮಾಡಿದ್ರು ತೃಪ್ತಿ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆ್ಯಂಡ್ ಲೇಟಾಗಾದ್ರೂ ಚೆನ್ನಾಗಿ ಮಾಡಿದ್ವಿ, ಎಲ್ಲ ಚೆನ್ನಾಗೇ ಆಯಿತು. ಅಟ್ಲೀಸ್ಟ್ ಅವಾಗಾದ್ರು ನೆನಪಾಯ್ತಲ್ಲ. ಅಕಸ್ಮಾತ್ ಶಾಪಲ್ಲಿದ್ದಾಗ ನೆನಪಾಗಿದ್ರು ಕೂಡ ನಾವು ವಾಪಸ್ ಬಂದು ಮಾಡೇ ಮಾಡ್ತಿದ್ವಿ ಆ ಕೆಲಸನ. ಸೊ ಫೈನಲಿ ಖುಷಿ ಆಯಿತು, ಮಾಡಿದ್ವಲ್ಲ ಅದೇ ಸಾಕು. ಅವ್ರಿಗೆ ತಲುಪಿದೆ, ಅರ್ಪಿಸ್ಕೊಂಡಿದ್ದಾರೆ ಅಂತ ಅನ್ಕೋತೀವಿ, ನೋಡೋಣ, ಗೊತ್ತಿಲ್ಲ. ಅವರೆಲ್ಲೇ ಇದ್ದರೂ ನಮ್ಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ. ಸೊ ನಾವು ಮಾಡಿದ್ದವ್ರು ಖುಷಿ ಆಯಿತು ಅಂತ ಅನ್ಕೋತೀನಿ. ನಮ್ಮ ಕೈಲಾಗಿದ್ದ ಪ್ರಯತ್ನ ನಾವು ಮಾಡಿದ್ದೀವಿ. ಸೊ ನೆಕ್ಸ್ಟ್ ಇಯರಿಂದ ಸ್ವಲ್ಪ ಬೇಗ ರಿಯಲೈಸ್ ಆಗಿ ಬೇಗ ಡೇಟೆಲ್ಲ ನೆನ್ಪಿಟ್ಕೋತೀವಿ. ಇಲ್ಲ ನೆನಪಿತ್ತು, ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಂದರೆ ನಾವು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮಾಡಲೇ ಇಲ್ಲ, ನಿಮ್ಗೆ ಗೊತ್ತಿರ್ಬೋದು, ನನ್ನ ವ್ಲಾಗಲ್ಲಿ ಹಾಕಿದ್ದೀನಿ ಥರ್ಡ್ ಇಯರ್ದು. ಸೊ ಈ ಇಯರಿಂದ ನೆಕ್ಸ್ಟು ವರ್ಷ ವರ್ಷ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು ನಮ್ಮದು. ಗೌರಿ ಹಬ್ಬದಲ್ಲಿ ಯುಗಾದಿ ಹಬ್ಬದಲ್ಲೆಲ್ಲ ಮಾಡ್ತೀವಿ ಪೂಜೆನ, ಅದನ್ನು ಸಾರಿ ಗೌರಿ ಹಬ್ಬದಲ್ಲ, ಯುಗಾದಿ ಹಬ್ಬದಲ್ಲಿ ಮಾಡ್ತಾರೆ, ಅಲ್ಲಿ ಹೋಗಿ ಪೂಜೆ ಮಾಡ್ಕೊಬರೋದನ್ನ. ಬಟ್ ಇದೊಂದು ಕಾರ್ಯ ವರ್ಷದ ಕಾರ್ಯ ಥರ ಮಾಡೋಣ, ಸಿಂಪಲಾಗಿ ಅಟ್ಲೀಸ್ಟ್ ಯಾರನ್ನೂ ಏನು ಕರಿಯಲ್ಲ, ನಾವು ನಾವೇ ಹೋಗಿ ಪೂಜೆ ಮಾಡ್ಕೊಬರೋ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾವು. ಬಟ್ ಇದು ಯಾಕೋ ಗೊತ್ತಿಲ್ಲ, ಅದು ತುಂಬ ಹತ್ರ ಬಂದಮೇಲೂ ನೆನಪಾಗಲಿಲ್ಲ ನಮಗೆ, ಬೇರೆ ಯಾವುದೋ ಟೆನ್ಷನಲ್ಲಿ. ಆದರೂ ಚೆನ್ನಾಗಿ ಮಾಡಿದ್ವಿ, ಖುಷಿ ಆಯಿತು, ಮನಸ್ಸಿಂದ ಮಾಡಿದ್ವಿ. ಲೇಟ್ ಅಂತ ಏನಿಲ್ಲ, ಬೇಗ ಬೇಗ ಹೋಗಿ ತೊಗೊಂಡು ಬಂದೆಲ್ಲ ಮಾಡಿದ್ವಿ. ಇವತ್ತು ದೇವಸ್ಥಾನಕ್ಕೆ ಬೇರೆ ಹೋಗೋದಿಲ್ಲ ಅಂದ್ರೆ ಇನ್ನೂ ಬೇಗ ಆಗ್ಬಿಡ್ತಾ ಇತ್ತು. ಇವತ್ತು ನಾಗರ ಪಂಚಮಿ ಬಿದ್ದಿರೋದ್ರಿಂದ ಸೊ ಸ್ವಲ್ಪ ಲೇಟ್ ಆಯಿತು. ಆದರೂ ಎರಡೂ ಪೂಜೆನೂ ಚೆನ್ನಾಗಾಯಿತು, ನನಗೆ ಖುಷಿ ಆಯಿತು ಆ ಪೂಜೆದು. ಸೊ ಇವಾಗ ಪೂಜೆ ಮಾಡಿಬಿಡ್ತೀನಿ, ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು. ರಾತ್ರಿಗೆ ಸಾಂಬಾರಿದೆ, ಮೊಸಪ್ಪು ಮಾಡಿದ್ದೆ ಬೆಳಿಗ್ಗೆನೆ ತಿಂಡಿಗೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಮುದ್ದೆ ಮಾಡ್ಕೊತೀವಿ ನೈಟು. ಸೊ ಇಷ್ಟೇ ಸಾಕಾಗುತ್ತೆ. ಆ್ಯಂಡ್ ಇಲ್ಲಿಗೆ ನನ್ನ ಬ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಪೂರ್ತಿ ವಾಚ್ ಮಾಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Bye, thanks for watching.